ಪ್ರೆಡಿಕ್ಷನ್ಗೆ ಹೋಗ್ತೀನಿ. ಪ್ರೆಡಿಕ್ಷನಲ್ಲಿ ಬರ್ತಕ್ಕಂಥ ಹೆಲ್ತ್ ದಶಾ combination, incurable disease like cancer,
ಹೌದು, ಕ್ಯೂರಬಲ್ ಆಗಿದೆ ಗುರುಜಿ.
ಅದು ಇಂಡಿಕೇಶನ್ ಕೊಡ್ತಾ ಇದೆ.
ಹಾಂ
ರಾಹು ಶುಕ್ರನ ನಕ್ಷತ್ರದಲ್ಲಿರೋದ್ರಿಂದ ಅದು ಮತ್ತೆ ಮತ್ತೆ ಲೈಟಾಗಿ ಬರ್ತಾ ಇರುತ್ತೆ.
ಹಾಂ
ಲೈಫ್ ಲಾಂಗ್ ಕೀಮೋಥೆರಪಿ ಅಂತ ಅನ್ನಿಸ್ತಾ ಇದೆ ನನ್ನ ಪ್ರಕಾರ. ಜಾತಕ ನೋಡಿ ಹೇಳ್ತಾ ಇದ್ದೀನಿ ನಾನು.
ಹೌದಾ? ಅವನು ಅದೇ ಅದಕ್ಕೆ ಕೇಳ್ತಾ ಇರೋದು ಗುರುಜಿ. ಅದು ಡಾಕ್ಟ್ರು ಅವಾಗ ತೋರಿಸಿದ್ವಿ.
ಇದನ್ನು ನಾವು ಜನರಲ್ ಆಗಿ 12 12 ಹಿಟ್ಟಾಗಿದೆ.
ಹಾಂ,
ಇಲ್ಲಿ ರಿಲ್ಯಾಪ್ಸ್ ಅಂತ ಕರೀತಾರೆ.
ಅಂದರೆ ಗುರುಜಿ ಅದು
ಮತ್ತೆ ಅದು ಉಟ್ಕೊಳ್ಳುತ್ತದು.
ಉಟ್ಕೊಳ್ಳುತ್ತೆ ಅಂತೀರ? ಅವನೀಗ ಎಜುಕೇಷನ್ ಮಾಡ್ತಾ ಇದ್ದಾನೆ ಗುರುಜಿ. ಅದರಲ್ಲಿ ಡಿಗ್ರಿ ಮುಗಿಸಿ ಈಗ ಮೈಸೂರಿಗೆ MSc ಮಾಡಕ್ಕೆ ಹೋಗಿದ್ದಾನೆ ಗುರುಜಿ.
ಏನು ಕ್ಯಾನ್ಸರ್ ಆಗಿತ್ತು?
ಬ್ಲಡ್ ಕ್ಯಾನ್ಸರ್ ಆಗಿತ್ತು ಗುರುಜಿ. ಕ್ಯೂರಬಲ್ ಅಂತ ಹೇಳಿದರು ಅವಾಗಲೇ ಮಾಡಿದಾಗ ಎಲ್ಲ ಇದು ಮಾಡಿ. ಈಗ ಮೆಡಿಷನ್ ಇನ್ನೊಂದು ವರ್ಷ ಇದೆ ಗುರುಜಿ. ಆಮೇಲೆ ಮೆಡಿಷನ್ ತಗೊಳ್ಳೋಗಿಲ್ಲ, ಮುಂದೆ 50 ವರ್ಷದ ಮೇಲ್ಪಟ್ಟು ಬರಬಾರ್ದು ಅಂತ ನಾವು ಕೀಮೋಥೆರಪಿ ಮಾಡ್ತೀವಿ ಅಂತ ಹೇಳಿದರು ಗುರುಜಿ. ಎಲ್ಲ ಮಾಡಿಸಿದ್ವಿ ಅಲ್ಲಯ್ಯ. ಅದಕ್ಕೆ ಅವನು ಮತ್ತೆ ಹೆಂಗಾದ್ರೂ ಏನಾದರೂ ಮತ್ತೆ ಅದೇನಾದರೂ ಬರ್ಬೋದಾ ಹೆಂಗಂತ ನಿಮ್ಮ ನೋಡ್ತಾ ಇದ್ದೆ ಕಾರ್ಯಕ್ರಮ, ಅದಕ್ಕೆ ಕೇಳಿದೆ ಗುರುಜಿ. ಅವ್ನ ಆರೋಗ್ಯ ಹೆಂಗೆ ಹೇಳು ಗುರುಜಿ, ತುಂಬ ನೋವು, ಒಬ್ಬನೇ ಮಗ.
jyotishya ಶಾಸ್ತ್ರ ಕಲ್ತ್ರೆ ಅವ್ರಿಗೆ ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ಜ್ಯೋತಿಷ್ಯದಲ್ಲಿ ಬರೆದಿದೆ, ಯಾರಿಗೆ ಸಮಸ್ಯೆ ಇರುತ್ತೆ ಹೆಚ್ಚಾಗಿ ಜ್ಯೋತಿಷ್ಯನ ಕಲ್ತ್ರೆ ಅವ್ರಿಗೆ ಆರೋಗ್ಯದಲ್ಲಿ ತೀರಾ ಭಾಳ ವಿರುದ್ಧವಾಗಿ ಹೋಗುತ್ತೆ.
ಹೌದು, ಹಾಂ ಗುರುಜಿ. ಹಾಂ ಹಾಂ
ತುಂಬ ಜನಕ್ಕೆ ಗೊತ್ತಿಲ್ಲ. ಆ ಶನಿದೇವ್ರ ಕಥೆನ ನಾವು ಶನಿವಾರ ಹೋದರೆ ಶನಿ ಕಾಟಕ್ಕೆ ಹೋಗುತ್ತೆ ಅಂತ ಅಲ್ಲಿ ಹೇಳ್ತಾರಲ್ವ.
ಹಾಂ ಗುರುಜಿ. ಹಾಂ ಗುರುಜಿ.
ಸತ್ಯನಾರಾಯಣ ಪೂಜೆ ಮಾಡಿದಾಗ ಅಲ್ಲಿ ದೇವರು ಏನೇ ಆಗಲಿ ಇದಾಗುತ್ತೆ ಅಂತ. ಅದೇ ಥರ ಗ್ರಹಗಳಿಗೂ ಕೂಡ ಒಂದು ಶಕ್ತಿ ಇದೆ.
ಹಾಂ ಗುರುಜಿ.
ಇದು ನಾವು ಹೇಳಿದ್ರೆ ಜನ ಕೇಳಲ್ಲ, ನಾವೇನು ಮಾಡೋಕ್ಕಾಗಲ್ಲ. ನಾವು ತುಂಬ ಜನ ನೋಡಿದ್ದೀವಿ, ಭಾಳ ಕಮ್ಮಿ ಮಾಡುತ್ತೆ.
ಅಲ್ಲ ಅದು ಗುರುಜಿ, ಅದೇ ತುಂಬ ಕಷ್ಟದಲ್ಲಿ ನನ್ನ ಮಗ ಹೆಂಗಿರ್ತಾನೆ ಹೇಳಿ.
ಹಣೆ ಬರದಲ್ಲಿ ಕ್ಯಾನ್ಸರ್ ಕಷ್ಟ ಗಿಷ್ಟ ಎಲ್ಲ ಇದೆ ಅದು, ಯಾಕಂದ್ರೆ ದುಡ್ಡು ಸಿಕ್ಕಾಪಟ್ಟೆ ಖರ್ಚಾಗುತ್ತೆ ಅಂತ ಗೊತ್ತಿದೆ.
ಹಾಂ ಗುರುಜಿ.
ಸದ್ಯಕ್ಕೆ ನಾನು ಯಾಕಂದರೆ ಜನಗಳಿಗೆ ತಲೆಗೆ ಹೋಗಲ್ಲ, ಕಲೀರಿ, ಯಾಕೆ ನಮಗೆ ಕಷ್ಟಗಳು ಕಮ್ಮಿ ಆಗೋಕ್ಕೆ jyotishya ಯಾಕೆ ಕಲಿಬೇಕು ಅಂತ ನಮ್ಮ ಶಾಸ್ತ್ರದಲ್ಲಿ ಭಾಳ ಚೆನ್ನಾಗಿ ಬರೆದಿದ್ದಾರೆ.
ಅದೇ.
When you learn the planetary intelligence it helps us ಅಂತ ಕ್ಲಿಯರಾಗಿ ವೇದಾಂಗದಲ್ಲಿ ಬರೆದಿದ್ದಾರೆ.
ಹಾಂ ಗುರುಜಿ. ಹಾಂ ಗುರುಜಿ.
ಶುಕ್ರನ ನಕ್ಷತ್ರದಲ್ಲಿರ್ತಕ್ಕಂಥ 12 6 ಮುಖದ ರುದ್ರಾಕ್ಷಿ ಹಾಕಿ, ಹಾಗೆ ಮೊಸರು ದಾನ ಮಾಡಿ.
ಹಾಂ ಹಾಂ, ಅವ್ನ ಕೊಳ್ಳಲ್ಲಿ ಅದು.
ಯಾಕೆ ಇಲ್ಲಿ ಎರಡೂ ಹೇಳಿದೆ ಅಂದರೆ 5 ಮತ್ತು 12 ಎರಡೂ ಇರೋದ್ರಿಂದ ಮೊಸರು ದಾನ ಮಾಡಿ. ಅದ್ರ ಜೊತೆಗೆ ಮಂಗಳವಾರ ಮಂಗಳವಾರ ತೊಗರಿಬೇಳೆ ದಾನ ಮಾಡಿ.
ಹಾಂ, ಮಾಡ್ತೀವಿ ಗುರುಜಿ.
ಅರ್ಥ ಆಯ್ತಾ?
ಹಾಂ ಹಾಂ ಗುರುಜಿ. ಆ ಕೊರಳಲ್ಲಿ 108 ಗುರುಜಿ, ಕೊರಳಲ್ಲಿ 108 ರುದ್ರಾಕ್ಷಿ ಸರನೇ ಹಾಕ್ಕೊಂಡಿದ್ದಾನೆ.
ಹಾಗೆ ಒಂದು
ಶ್ರೀಶೈಲಕ್ಕೆ ಹೋಗಿದ್ವಿ, ಅಲ್ಲಿ ತಗೊಂಡು ಹಾಕ್ಕೊಂಡಿದ್ದಾನೆ. ಅದೇನಾದ್ರು ತಪ್ಪಾಗುತ್ತಾ?
ಒಂದು ನಿಮಿಷ ಸುಮ್ಮನೆ ಯಾವ್ಯಾವುದೋ ಧಾರಣೆ ಮಾಡಿದ್ರೆ ಹೆಂಗಾಗುತ್ತೆ? ಯಾವುದು ಮುಖದ್ದು ರುದ್ರಾಕ್ಷಿ ಹಾಕ್ಕೊಂಡಿದ್ದಾರೆ?
ಹಾಂ, ಅದಕ್ಕೆ ಅದು ಗೊತ್ತಿಲ್ಲ ಗುರುಜಿ. ಒಂದು 108 ಹಾರ ಇತ್ತು, ಅದನ್ನ ತಗೊಂಡು ಹಾಕಿ.
ಗೊತ್ತಿಲ್ಲದೆ ಹಾಕ್ಕೊಳ್ತೀರಾ, ಗೊತ್ತಿರೋಲ್ಲ.
ಅದೇ ಅದೇ ಅದಕ್ಕೆ ಕೇಳಿದೆ ಗುರುಜಿ.
ಅದು ಬಿಡಿ. ಈಗ ರುದ್ರಾಕ್ಷಿ ಹಾಕೊಂಡಿದ ತಕ್ಷಣ ಏನು ಚೇಂಜ್ ಆಗಲ್ಲ, ರುದ್ರಾಕ್ಷಿ ಹಾಕಿದ್ರೆ ಸಾವು ಬರೋದಿಲ್ಲ ಅಂತೇನಿಲ್ಲ.
ಅದೇ.
ರೆಕ್ ನ್ಯಾಕ್ ಅನ್ನೋ ಒಂದು ಮಂತ್ರ ಬರುತ್ತೆ, RECNAC.
ಹಾಂ. ಹಾಂ, NAC.
RECNAC ಅಂತ, ರೆಕ್ನ್ಯಾಕ್ ಅಂತ ಬರ್ಕೊಳ್ಳಿ.
ಹಾಂ ಹಾಂ, ರೆಕ್ ಅಂತ.
ಯಥೇಚ್ಛವಾಗಿ ಹೇಳಕ್ಕೆ ಹೇಳಿ. ಹಾಂ.
ಹಾಂ, ಎಷ್ಟು ಸತಿ ಗುರೂಜಿ?
MSc ಓದಕ್ಕೆ ಕಳಿಸಿದ್ದೀರಲ್ಲ, ನಿಮಗೆ ಇಂಟ್ರೆಸ್ಟ್ ಇದ್ದರೆ ಅವ್ನು ಚೆನ್ನಾಗಾಗಬೇಕು ಅಂದರೆ jyotishya ಕಲಿಸಿ.
ಹಾಂ ಹಾಂ.